ಹಲೋ ನಮಸ್ತೆ, ತಮ್ಮೆಲ್ಲರಿಗೂ GEN NEWS ಚಾನಲ್ಗೆ ಸ್ವಾಗತ. ತಮ್ಮೆಲ್ಲರಿಗೂ ತಿಳಿದಿದೆ, ಈಗಾಗಲೇ ಏಳನೇ ವೇತನ ಆಯೋಗ ರಚನೆಯಾಗಿದೆ. ಈ ನಿಟ್ಟಿನಲ್ಲಿ ಒಂದು ಒಳ್ಳೆಯ ಬೆಳವಣಿಗೆ ಇದೆ. ಏನು ಅಂದರೆ, ಸರ್ಕಾರಿ ನೌಕರರ ಸಮಗ್ರ ಮಾಹಿತಿ ಕೇಳಿದ ಏಳನೇ ವೇತನ ಆಯೋಗದ ಅಧ್ಯಕ್ಷರು ಅಧ್ಯಕ್ಷರು ಯಾರು ಅಂತ ತಮಗೆ ತಿಳಿದಿದೆ, ಸುಧಾಕರ್ ರಾವ್ ಅವರು. ಏಳನೇ ವೇತನ ಆಯೋಗದ ವರದಿ ಸಿದ್ಧತೆಗೆ ಚುರುಕುಗೊಂಡ ಚಟುವಟಿಕೆಗಳು, ನೌಕರರ ಮುಖದಲ್ಲಿ ಮಂದಹಾಸ. ಏಳನೇ ವೇತನ ಆಯೋಗದ ಅಧ್ಯಕ್ಷರಾಗಿ ಸುಧಾಕರ್ ರಾವ್ ಅವರು ನೇಮಕಗೊಂಡ ಬೆನ್ನಲ್ಲೇ ಇತ್ತ ರಾಜ್ಯ ಸರ್ಕಾರಿ ನೌಕರರ ಸಂಘದಿಂದ ಮುಖ್ಯಮಂತ್ರಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿಯಾದ ನಂತರ ಮುಖ್ಯಮಂತ್ರಿ ಅವರನ್ನು ಏಳನೇ ವೇತನ ಆಯೋಗದ ಅಧ್ಯಕ್ಷರು ಭೇಟಿಯಾಗಿ ಈಗಾಗಲೇ ಕೆಲವೊಂದಿಷ್ಟು ವಿಚಾರಗಳನ್ನು ಚರ್ಚೆ ಮಾಡಿದ ನಂತರ ಒಂದೊಂದು ಚಟುವಟಿಕೆಗಳು ಕಂಡುಬರುತ್ತಿದ್ದು ಚುರುಕುಗೊಂಡಿದ್ದು, ಸದ್ಯ ಅಧ್ಯಕ್ಷರು ಮುಂದಿನ ಹಂತದಲ್ಲಿ ಕಾರ್ಯವನ್ನು ಕೈಗೊಳ್ಳಲು ರಾಜ್ಯದ ಸರ್ಕಾರಿ ನೌಕರರ ಸಮಗ್ರವಾದ ಡೇಟಾ ಮಾಹಿತಿಯನ್ನು ಕೇಳಿದ್ದಾರೆ. ಅಂದರೆ ತಮಗೆಲ್ಲ ತಿಳಿದಿದೆ, ಏಳನೇ ವೇತನ ಆಯೋಗ ರಚಿಸಬೇಕು. ಯಾವುದೇ ಒಂದು ವೇತನ ಆಯೋಗ ರಚಿಸಬೇಕು ಅಂದರೆ ಮೊದಲನೇದಾಗಿ ನಮಗೆ ಮಾಹಿತಿ ಬೇಕು, ಎಷ್ಟು ಜನ ಸರ್ಕಾರಿ ನೌಕರರಿದ್ದಾರೆ, ಅದಕ್ಕೆ ಅವ್ರಿಗೆ ಎಷ್ಟು ವೇತನ ಹೆಚ್ಚಳ ಮಾಡಿದ್ರೆ ಸರ್ಕಾರದ ಬೊಕ್ಕಸಕ್ಕೆ ಎಷ್ಟು ಹೊರೆ ಬೀಳುತ್ತೆ, ಇದನ್ನೆಲ್ಲ ಅವರು ಕ್ಯಾಲ್ಕುಲೇಟ್ ಮಾಡಬೇಕು. ಮೊದಲನೇ ಹೆಜ್ಜೆ ಏನು ಅಂದರೆ ಡೇಟಾ ತೊಗೋಬೇಕು. ವೇತನ ಆಯೋಗ ಅಂದರೆ ಇದು ಒಂದು ನಂಬರ್ಗಳನ್ನ ಆಟ, ಅದು ಆ ನಂಬರ್ನ ಎಷ್ಟು ಜಾಸ್ತಿ ಮಾಡಿದ್ರೆ ಎಷ್ಟು ಹೊರೆ ಆಗುತ್ತೆ, ಸರ್ಕಾರ ಅದನ್ನು ತಡೆಯುತ್ತೋ ಇಲ್ಲವೋ ಅನ್ನೋದು ಉದ್ದೇಶ. ಆದ್ದರಿಂದ ಅವರು ಸರ್ಕಾರ ಡೇಟಾನ ಕೇಳಿದ್ದಾರೆ ನೌಕರರದು. ವರದಿ ಸಿದ್ಧ ಮಾಡಲು ಮೊದಲು ಸಮಗ್ರವಾದ ರಾಜ್ಯ ಸರ್ಕಾರಿ ನೌಕರರ ದಾಖಲೆ ಅಂಕಿ ಸಂಖ್ಯೆ ಸೇರಿದಂತೆ ಇತರೆ ಕೆಲವೊಂದಿಷ್ಟು ದಾಖಲೆಗಳು ಅವಶ್ಯಕವಾಗಿ ಬೇಕಾಗಿದ್ದು, ಹೀಗಾಗಿ ಈ ಒಂದು ವಿಚಾರ ಕುರಿತಂತೆ ಏಳನೇ ವೇತನ ಆಯೋಗದ ಅಧ್ಯಕ್ಷರು ಮಾಹಿತಿಗಾಗಿ ಏಳನೇ ವೇತನ ಆಯೋಗಕ್ಕೆ ಒಳಪಡುವ ಎಲ್ಲ ನೌಕರರ ಸಂಪೂರ್ಣವಾದ ಮಾಹಿತಿಯನ್ನು ಸರ್ಕಾರಕ್ಕೆ ಕೇಳಿದ್ದಾರೆ. ಹೀಗಾಗಿ ಸದ್ಯ ಈ ಒಂದು ಹಂತದಲ್ಲಿ ಅಧ್ಯಕ್ಷರು ಕೇಳಿದ್ದು ಸಂಪೂರ್ಣವಾದ ಡೇಟಾ ಬಂದ ನಂತರ ಪೂರ್ಣ ಪ್ರಮಾಣದಲ್ಲಿ ಇದರ ಅಧ್ಯಯನ ಮಾಡಿದ ಬಳಿಕ ಅಧ್ಯಕ್ಷರು ಮುಂದಿನ ಹಂತದ ಚಟುವಟಿಕೆಗಳು ಆರಂಭ ಮಾಡಲಿದ್ದು, ಹೀಗಾಗಿ ಈ ಒಂದು ವಿಚಾರದಲ್ಲಿ ಒಂದೊಂದು ಚಟುವಟಿಕೆಗಳು ನಡೆಯುತ್ತಿದ್ದು, ಇದರಿಂದ ಸರ್ಕಾರ ರಾಜ್ಯದ ಸಮಸ್ತ ಸರ್ಕಾರಿ ನೌಕರರು ಸಂತಸಗೊಂಡಿದ್ದು, ಶೀಘ್ರದಲ್ಲೇ ಈ ಒಂದು ಕಾರ್ಯ ಮುಕ್ತವಾಗಿ ಮುಕ್ತಾಯವಾಗಿ ಸಲ್ಲಿಕೆಯಾಗಿ ಅನುಷ್ಠಾನಕ್ಕೆ ಬರಲಿ ಎಂದು ಒತ್ತಾಯದೊಂದಿಗೆ ಆಗ್ರಹವನ್ನು ಮಾಡಿದ್ದಾರೆ. ಅಂದರೆ ತಮ್ಮೆಲ್ಲರಿಗೂ ತಿಳಿದಿದೆ, ಇನ್ನೇನು ಎಲೆಕ್ಷನ್ ಡಿಕ್ಲೇರ್ ಆಗುತ್ತೆ. ಎಲೆಕ್ಷನ್ ಡಿಕ್ಲೇರ್ ಆದರೆ ನಮ್ಮ ವೇತನ ಆಯೋಗ ಕೈ ತಪ್ಪೋಗುತ್ತೆ ಅನ್ನೋದು ನಮ್ಮೆಲ್ಲರ ಭಯ. ಈ ನಿಟ್ಟಿನಲ್ಲಿ ಏನೇ ಬೆಳವಣಿಗೆ ನಡೆದರೂ ಕೂಡ ನಮ್ಮ ಮುಖದಲ್ಲಿ ಮಂದಹಾಸ ಬರುತ್ತೆ. ಅವರು ಡೇಟಾ ಕೇಳಿರೋದು ಸ್ವಾಗತಾರ್ಹ. ಅವರು ಬೇಗ ಬೇಗ ಡೇಟಾನ ತರಿಸ್ಕೊಂಡು ಸಾಧ್ಯ ಆದಷ್ಟು ಬೇಗ ಒಂದು ವೇತನ ಆಯೋಗದ ವರದಿಯನ್ನು ಕೊಟ್ಟು ಸರ್ಕಾರ ಈ ನಿಟ್ಟಿನಲ್ಲಿ ಜಾರಿ ಮಾಡಿ ಅನ್ನೋದು ನಮ್ಮ ಆಶಯ ಅಂತೇಳಿ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಧನ್ಯವಾದಗಳು. ಹಲೋ ನಮಸ್ತೆ, ತಮ್ಮೆಲ್ಲರಿಗೂ GEN NEWS ಚಾನಲ್ಗೆ ಸ್ವಾಗತ. ತಮ್ಮೆಲ್ಲರಿಗೂ ತಿಳಿದಿದೆ, ಈಗಾಗಲೇ ಏಳನೇ ವೇತನ ಆಯೋಗ ರಚನೆಯಾಗಿದೆ. ಈ ನಿಟ್ಟಿನಲ್ಲಿ ಒಂದು ಒಳ್ಳೆಯ ಬೆಳವಣಿಗೆ ಇದೆ. ಏನು ಅಂದರೆ, ಸರ್ಕಾರಿ ನೌಕರರ ಸಮಗ್ರ ಮಾಹಿತಿ ಕೇಳಿದ ಏಳನೇ ವೇತನ ಆಯೋಗದ ಅಧ್ಯಕ್ಷರು ಅಧ್ಯಕ್ಷರು ಯಾರು ಅಂತ ತಮಗೆ ತಿಳಿದಿದೆ, ಸುಧಾಕರ್ ರಾವ್ ಅವರು. ಏಳನೇ ವೇತನ ಆಯೋಗದ ವರದಿ ಸಿದ್ಧತೆಗೆ ಚುರುಕುಗೊಂಡ ಚಟುವಟಿಕೆಗಳು, ನೌಕರರ ಮುಖದಲ್ಲಿ ಮಂದಹಾಸ. ಏಳನೇ ವೇತನ ಆಯೋಗದ ಅಧ್ಯಕ್ಷರಾಗಿ ಸುಧಾಕರ್ ರಾವ್ ಅವರು ನೇಮಕಗೊಂಡ ಬೆನ್ನಲ್ಲೇ ಇತ್ತ ರಾಜ್ಯ ಸರ್ಕಾರಿ ನೌಕರರ ಸಂಘದಿಂದ ಮುಖ್ಯಮಂತ್ರಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿಯಾದ ನಂತರ ಮುಖ್ಯಮಂತ್ರಿ ಅವರನ್ನು ಏಳನೇ ವೇತನ ಆಯೋಗದ ಅಧ್ಯಕ್ಷರು ಭೇಟಿಯಾಗಿ ಈಗಾಗಲೇ ಕೆಲವೊಂದಿಷ್ಟು ವಿಚಾರಗಳನ್ನು ಚರ್ಚೆ ಮಾಡಿದ ನಂತರ ಒಂದೊಂದು ಚಟುವಟಿಕೆಗಳು ಕಂಡುಬರುತ್ತಿದ್ದು ಚುರುಕುಗೊಂಡಿದ್ದು, ಸದ್ಯ ಅಧ್ಯಕ್ಷರು ಮುಂದಿನ ಹಂತದಲ್ಲಿ ಕಾರ್ಯವನ್ನು ಕೈಗೊಳ್ಳಲು ರಾಜ್ಯದ ಸರ್ಕಾರಿ ನೌಕರರ ಸಮಗ್ರವಾದ ಡೇಟಾ ಮಾಹಿತಿಯನ್ನು ಕೇಳಿದ್ದಾರೆ.
ಅಂದರೆ ತಮಗೆಲ್ಲ ತಿಳಿದಿದೆ, ಏಳನೇ ವೇತನ ಆಯೋಗ ರಚಿಸಬೇಕು. ಯಾವುದೇ ಒಂದು ವೇತನ ಆಯೋಗ ರಚಿಸಬೇಕು ಅಂದರೆ ಮೊದಲನೇದಾಗಿ ನಮಗೆ ಮಾಹಿತಿ ಬೇಕು, ಎಷ್ಟು ಜನ ಸರ್ಕಾರಿ ನೌಕರರಿದ್ದಾರೆ, ಅದಕ್ಕೆ ಅವ್ರಿಗೆ ಎಷ್ಟು ವೇತನ ಹೆಚ್ಚಳ ಮಾಡಿದ್ರೆ ಸರ್ಕಾರದ ಬೊಕ್ಕಸಕ್ಕೆ ಎಷ್ಟು ಹೊರೆ ಬೀಳುತ್ತೆ, ಇದನ್ನೆಲ್ಲ ಅವರು ಕ್ಯಾಲ್ಕುಲೇಟ್ ಮಾಡಬೇಕು. ಮೊದಲನೇ ಹೆಜ್ಜೆ ಏನು ಅಂದರೆ ಡೇಟಾ ತೊಗೋಬೇಕು. ವೇತನ ಆಯೋಗ ಅಂದರೆ ಇದು ಒಂದು ನಂಬರ್ಗಳನ್ನ ಆಟ. ಅದು ಆ ನಂಬರ್ನ ಎಷ್ಟು ಜಾಸ್ತಿ ಮಾಡಿದ್ರೆ ಎಷ್ಟು ಹೊರೆ ಆಗುತ್ತೆ, ಸರ್ಕಾರ ಅದನ್ನು ತಡೆಯುತ್ತೋ ಇಲ್ಲವೋ ಅನ್ನೋದು ಉದ್ದೇಶ. ಆದ್ದರಿಂದ ಅವರು ಸರ್ಕಾರ ಡೇಟಾನ ಕೇಳಿದ್ದಾರೆ ನೌಕರರದು. ವರದಿ ಸಿದ್ಧ ಮಾಡಲು ಮೊದಲು ಸಮಗ್ರವಾದ ರಾಜ್ಯ ಸರ್ಕಾರಿ ನೌಕರರ ದಾಖಲೆ ಅಂಕಿ ಸಂಖ್ಯೆ ಸೇರಿದಂತೆ ಇತರೆ ಕೆಲವೊಂದಿಷ್ಟು ದಾಖಲೆಗಳು ಅವಶ್ಯಕವಾಗಿ ಬೇಕಾಗಿದ್ದು, ಹೀಗಾಗಿ ಈ ಒಂದು ವಿಚಾರ ಕುರಿತಂತೆ ಏಳನೇ ವೇತನ ಆಯೋಗದ ಅಧ್ಯಕ್ಷರು ಮಾಹಿತಿಗಾಗಿ ಏಳನೇ ವೇತನ ಆಯೋಗಕ್ಕೆ ಒಳಪಡುವ ಎಲ್ಲ ನೌಕರರ ಸಂಪೂರ್ಣವಾದ ಮಾಹಿತಿಯನ್ನು ಸರ್ಕಾರಕ್ಕೆ ಕೇಳಿದ್ದಾರೆ. ಹೀಗಾಗಿ ಸದ್ಯ ಈ ಒಂದು ಹಂತದಲ್ಲಿ ಅಧ್ಯಕ್ಷರು ಕೇಳಿದ್ದು ಸಂಪೂರ್ಣವಾದ ಡೇಟಾ ಬಂದ ನಂತರ ಪೂರ್ಣ ಪ್ರಮಾಣದಲ್ಲಿ ಇದರ ಅಧ್ಯಯನ ಮಾಡಿದ ಬಳಿಕ ಅಧ್ಯಕ್ಷರು ಮುಂದಿನ ಹಂತದ ಚಟುವಟಿಕೆಗಳು ಆರಂಭ ಮಾಡಲಿದ್ದು, ಹೀಗಾಗಿ ಈ ಒಂದು ವಿಚಾರದಲ್ಲಿ ಒಂದೊಂದು ಚಟುವಟಿಕೆಗಳು ನಡೆಯುತ್ತಿದ್ದು, ಇದರಿಂದ ಸರ್ಕಾರ ರಾಜ್ಯದ ಸಮಸ್ತ ಸರ್ಕಾರಿ ನೌಕರರು ಸಂತಸಗೊಂಡಿದ್ದು, ಶೀಘ್ರದಲ್ಲೇ ಈ ಒಂದು ಕಾರ್ಯ ಮುಕ್ತವಾಗಿ ಮುಕ್ತಾಯವಾಗಿ ಸಲ್ಲಿಕೆಯಾಗಿ ಅನುಷ್ಠಾನಕ್ಕೆ ಬರಲಿ ಎಂದು ಒತ್ತಾಯದೊಂದಿಗೆ ಆಗ್ರಹವನ್ನು ಮಾಡಿದ್ದಾರೆ. ಅಂದರೆ ತಮ್ಮೆಲ್ಲರಿಗೂ ತಿಳಿದಿದೆ, ಇನ್ನೇನು ಎಲೆಕ್ಷನ್ ಡಿಕ್ಲೇರ್ ಆಗುತ್ತೆ. ಎಲೆಕ್ಷನ್ ಡಿಕ್ಲೇರ್ ಆದರೆ ನಮ್ಮ ವೇತನ ಆಯೋಗ ಕೈ ತಪ್ಪೋಗುತ್ತೆ ಅನ್ನೋದು ನಮ್ಮೆಲ್ಲರ ಭಯ. ಈ ನಿಟ್ಟಿನಲ್ಲಿ ಏನೇ ಬೆಳವಣಿಗೆ ನಡೆದರೂ ಕೂಡ ನಮ್ಮ ಮುಖದಲ್ಲಿ ಮಂದಹಾಸ ಬರುತ್ತೆ. ಅವರು ಡೇಟಾ ಕೇಳಿರೋದು ಸ್ವಾಗತಾರ್ಹ. ಅವರು ಬೇಗ ಬೇಗ ಡೇಟಾನ ತರಿಸ್ಕೊಂಡು ಸಾಧ್ಯ ಆದಷ್ಟು ಬೇಗ ಒಂದು ವೇತನ ಆಯೋಗದ ವರದಿಯನ್ನು ಕೊಟ್ಟು ಸರ್ಕಾರ ಈ ನಿಟ್ಟಿನಲ್ಲಿ ಜಾರಿ ಮಾಡಿ ಅನ್ನೋದು ನಮ್ಮ ಆಶಯ ಅಂತೇಳಿ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಧನ್ಯವಾದಗಳು. ಹಲೋ, ನಮಸ್ತೆ.